Hello friends, welcome to KANAMADI IAS and KAS YouTube channel. ನೋಡಿ, Vizhinjam International Sea Port. This is the first deep water port of India. Deep water port ಅಂದರೆ ಏನು ಆ್ಯಂಡ್ ಇದ್ರ ಉಪಯೋಗ ಏನು, ಆರ್ಥಿಕವಾಗಿ ಇದು ನಮಗೆ ಹೆಂಗೆ ಸಹಾಯ ಆಗುತ್ತೆ, ಯಾಕೆ ಇದು ಭಾರತಕ್ಕೆ ಒಂದು ಇಂಪಾರ್ಟೆಂಟ್ ಪೋರ್ಟ್ ಆಗಿದೆ, ಕೇರಳದ ವೆಸ್ಟರ್ನ್ ಪಾರ್ಟಲ್ಲಿ ಬರುವಂಥ ಈ ಪೋರ್ಟಿಂದ ಏನು ಉಪಯೋಗ ಆಗುತ್ತೆ. See, you can see here. Okay, ಶಿಪ್ಮೆಂಟ್ಗೆ ಇದು ಉಪಯೋಗ ಆಗುತ್ತೆ. ಈ ಒಂದು ಡೀಟೇಲ್ ಆದಂಥ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ friends. And economic advantage of this Vizhinjam port. Okay, ಬಂದರು ಇದು ಮೊದಲ ಮಾತೃ ನೌಕೆಯನ್ನು ಸ್ವಾಗತಿಸುತ್ತಿದೆ. ಓಕೆ, ಮಾತೃ ನೌಕೆ ಅಂದರೆ ಏನು? ಓಕೆ, ಹಾಗಾದರೆ ಆಳವಾದ ನೀರಿನ ಸಾಗಣೆ ಕೇಂದ್ರ ಅಂತ ಇದಕ್ಕೆ ಕರಿಬಹುದು, ಡೀಪ್ ವಾಟರ್ ಪೋರ್ಟ್. ಇದರ ಒಂದು ಹೊಸ ಯುಗ ಭಾರತದಲ್ಲಿ ಪ್ರಾರಂಭ ಆಗಿದೆ ಅಂತ ನಿನ್ನೆ ಪ್ರೈಮ್ ಮಿನಿಸ್ಟರ್ ಅವರು ಕೂಡ ಹೇಳಿದ್ದಾರೆ friends. And just for your information, 20,000, okay, 20,000ಕ್ಕಿಂತನೂ ಜಾಸ್ತಿ ಕಂಟೈನರ್ಸ್ನ ಯಾವುದಾದ್ರೂ ಶಿಪ್ ಕ್ಯಾರಿ ಮಾಡ್ತು ಅಂದರೆ ಆ ಒಂದು ಶಿಪ್ಗೆ ಈ ಒಂದು ನಿಲ್ಲಲಿಕ್ಕೆ ಅಂತ ಒಂದು ಪ್ಲೇಸ್ ಇರಲಿಲ್ಲ. ಓಕೆ, ಆ ಶಿಪ್ಪಿಂದ ಬೇರೆ ಬೇರೆ ಶಿಪ್ಗಳಲ್ಲಿ ಆ ಸಾಮಾನುಗಳನ್ನು ಹೇರಿ ಕಳಿಸ್ಲಿಕ್ಕೆ ಒಂದು ಪೋರ್ಟ್ ಅಂತ ಇರಲಿಲ್ಲ. ಅದು ಈಗ ಈ Vizhinjam port and this Kerala is responsible for even Portuguese traveller Vasco da Gama visited initially here, and after that throughout the India they ruled us. British definitely ruled us around 200 years guys. ಹಾಗೇನೆ ಈಗಲೂ ಕೂಡ ಜಗತ್ತಿನ ಒಂದು ಟ್ರೇಡ್ ವ್ಯವಸ್ಥೆಯಲ್ಲಿ ಭಾರತ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಲಿಕ್ಕೆ ಹೊರಟಿದೆ. And definitely it's a achievement from India to develop such port. 78 ವರ್ಷ ಆಯಿತು ಸ್ವತಂತ್ರ ಬಂದು, ಇಲ್ಲಿವರೆಗೂ ನಾವು ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗಿದ್ವಿ. 20,000ಕ್ಕೂ ಹೆಚ್ಚು ಕಂಟೈನರ್ ಇರುವಂಥ ಏನಾದರೂ ಶಿಪ್ ಬಂದರೆ ಅದು ಸೌದಿ ಅರೇಬಿಯಾಕ್ಕಾದರೂ ಹೋಗಬೇಕಾಗಿತ್ತು, ಇಲ್ಲ ಸಿಂಗಪೂರು, ಮಲೇಷಿಯಾನೋ ಬೇರೆ ದೇಶಗಳ ಪೋರ್ಟಲ್ಲಿ ಅವುಗಳನ್ನು ಡಿಸ್ಚಾರ್ಜ್ ಮಾಡಬೇಕಾಗಿತ್ತು. ಅಲ್ಲಿಂದ ಭಾರತಕ್ಕೆ ಆ ಸಾಮಾನುಗಳು ಬರಲಿಕ್ಕೆ ಸಮಯ ಕೂಡ ಹಿಡಿತಿತ್ತು ಫ್ರೆಂಡ್ಸ್. ಓಕೆ, ಈ ಒಂದು ಕ್ಲಾಸ್ನಲ್ಲಿ ಏನೇನಿದೆ ಅಂದರೆ, ಯಾಕೆ ಸುದ್ದಿಯಲ್ಲಿದೆ, ಆಳವಾದ ನೀರಿನ ಸಾಗಣೆ ಎಂದರೇನು, ಭಾರತಕ್ಕೆ ಕಂಟೈನರ್ ಸಾಗಣೆ ಬಂದರು ಏಕೆ ಬೇಕಾಗಿತ್ತು, ಆ್ಯಂಡ್ ವಿಜಂಜಂ ಅಂತಾರಾಷ್ಟ್ರೀಯ ಬಂದರು ಯೋಜನೆ ಎಂದರೇನು, ಇದಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ, ವಿಜಂಜಂ ಬಂದರುನ ವೈಶಿಷ್ಟ್ಯಗಳೇನು, ಕಂಪ್ಲೀಟಾಗಿ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ನಿಮಗೆ ಎಕನಾಮಿಕ್ಸ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ friends. Before going to that small information, 7,517 square kilometre ನಮ್ಮ ಒಂದು ಕರಾವಳಿಯನ್ನು ಭಾರತ ಹೊಂದಿದೆ. ಭಾರತದಲ್ಲಿ ಈಗ 13 ಪ್ರಮುಖ ಬಂದರುಗಳಿದ್ದಾವೆ ಆ್ಯಂಡ್ 200+ ಈ ಒಂದು ಸಣ್ಣ ಬಂದರುಗಳು ಇರೋದನ್ನು ಕೂಡ ನಾವು ಕಾಣ್ತೀವಿ. 95% ನಮ್ಮ ದೇಶದ ವ್ಯಾಪಾರ, ಓಕೆ, ಇನ್ಫ್ಯಾಕ್ಟ್ ಈ ಬಂದರುಗಳಿಂದನೇ ನಡೀತದೆ. ಓಕೆ, ಸಿಪ್ಪಿಂದ ಟ್ರಾನ್ಸ್ಪೋರ್ಟೇಷನ್ ಮಾಡೋದು ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಕೂಡ ಆಗಿದೆ. ಹೀಗಾಗಿ ಸಿಪ್ ಮೂಲಕನೇ ಈ ಬಹುತೇಕ ವಸ್ತುಗಳನ್ನು ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಲಾಗುತ್ತೆ. 95% ವ್ಯಾಪಾರವನ್ನು ಇವು ನಿರ್ವಹಿಸ್ತವೆ. This is very important guys. ನಿಮಗೆ ಯಾವ ಬೇಕಾದ ಪರೀಕ್ಷೆ ಒಳಗೆ ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆ ಒಳಗೆ ಈ ಒಂದು ಸ್ಟೇಟ್ಮೆಂಟ್ನ ಕೊಡ್ಬೋದು. ಅದಕ್ಕೆ ನೀವು ಇದನ್ನು ನೆನಪಲ್ಲಿ ಇಟ್ಕೊಳ್ರಿ. ಈ ಬಂದರುಗಳು ವ್ಯಾಪಾರ, ಓಕೆ, ಆರ್ಥಿಕ ಬೆಳವಣಿಗೆಯ ಒಂದು ಇಂಜಿನ್ಗಳು ಅಂತಲೇ ಹೇಳ್ಬೋದು. ಪ್ರಾದೇಶಿಕ ಸಂಪರ್ಕಗಳನ್ನು ಒಂದು ನೆಟ್ವರ್ಕನ್ನು ಇನ್ಕ್ರೀಸ್ ಮಾಡೋದ್ರಲ್ಲೂ ಕೂಡ ಇವು ಬಹಳಷ್ಟು ಮುಖ್ಯ ಪಾತ್ರವನ್ನು ವಹಿಸ್ತವೆ. ಆದರೆ Indian ports are facing poor infrastructure facility. That's why ಇಲ್ಲಿವರೆಗೂ ಮೂಲ ಸೌಕರ್ಯಗಳ ಸಮಸ್ಯೆ ಇರೋದ್ರಿಂದನೇ ಬೇರೆ ದೇಶಗಳ ಒಂದು ಪೋರ್ಟ್ಗಳ ಮೇಲೆ ನಾವು ರಿಲೈ ಆಗಬೇಕಾಗಿತ್ತು. ಈ ಸವಾಲುಗಳನ್ನು ನಾವು ಎದುರಿಸ್ತಿದ್ವಿ. But finally India overcome its problem. Like ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ ಏನಿತ್ತು, 8,900 ಕೋಟಿ ರೂಪಾಯಿ ಖರ್ಚು ಮಾಡೋದ್ರೊಂದಿಗೆ and around public PPP ಮಾಡಲಲ್ಲಿ ಇದನ್ನು ಡೆವಲಪ್ ಮಾಡಲಾಗಿದೆ. Adani Group and Government of India the ಒಂದು ಸ್ಟೇಕಲ್ಲಿ ಇದನ್ನು ಡೆವಲಪ್ ಮಾಡಲಾಗಿದೆ friends. This is all important information. Next, ಭಾರತದ ಪ್ರಮುಖ ಬಂದರುಗಳು ಯಾವ್ಯಾವು? 13 ಪೋರ್ಟ್ಗಳು ಇದ್ದಾವೆ ಅಂತ ಹೇಳಿದೆ ನಾನು. ಒಂದು private port and even that is also called Ennore port ಅಂತ ಅದಕ್ಕೆ ಕರಿತಿದ್ರು. ಈಗ ಅದರ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಈ ಎನ್ನೂರ್ ಪೋರ್ಟಿನ ಹೆಸರನ್ನು ಏನಂತ ಚೇಂಜ್ ಮಾಡಿದ್ದಾರೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಓಕೆ, ಪಶ್ಚಿಮ ಕರಾವಳಿ ಬಂದರುಗಳಲ್ಲಿ ಮುಂಬೈ ಆಗಿರ್ಬೋದು, ಕಾಂಡ್ಲಾ, ಮಂಗಳೂರು, ಜವಾಹರ್ಲಾಲ್ ನೆಹರು ಬಂದರು ಆ್ಯಂಡ್ ಮರ್ಮಗೋವಾ, ಕೊಚ್ಚಿನ್. ಪೂರ್ವ ಕರಾವಳಿ ಬಂದರುಗಳಂದರೆ ಚೆನ್ನೈ, ಟುಟಿಕೋರಿನ್, ವಿಶಾಖಪಟ್ಟಣಂ, ಪ್ಯಾರಾದ್ವೀಪ್, ಕೋಲ್ಕತ್ತಾ ಮತ್ತು Ennore. Okay, these are the 13 major ports of India and 200 plus major minor ಪೋರ್ಟ್ಸ್ಗಳು ಕೂಡ ನಮ್ಮ ದೇಶದೊಳಗೆ ಇರೋದನ್ನು ನಾವು ಕಾಣ್ತೀವಿ. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳು ನಿಮಗೆ, ಇವುಗಳನ್ನು ನೆನಪಿಟ್ಕೊಳ್ರಿ. ಆ್ಯಂಡ್ ಈ ಮೇಜರ್ ಆ್ಯಂಡ್ ಮೈನರ್ ಪೋರ್ಟ್ಸ್ ಬಗ್ಗೆನೇ ಸಪ್ರೇಟಾಗಿ ನಾನು ಇನ್ನೊಂದು ವಿಡಿಯೋನ ಮಾಡ್ತೀನಿ, ನಿಮಗೆ ಸಿಸ್ಟಮೆಟಿಕ್ ಆಗಿ ಇರುತ್ತೆ. ವಿಜಂಗಮ್ ಪೋರ್ಟ್ ಬಗ್ಗೆನೇ ನಿಮಗೆ ಹೇಳಬೇಕು ಅಂದರೆ ಯಾಕೆ ಇದು ಸುದ್ದಿಯಲ್ಲಿದೆ? Okay, why it is in news? Yesterday Prime Minister Modiji inaugurated this international port. This is a first international cargo port of India. ಭಾರತದೊಳಗೆ ಮೊದಲ ಬಾರಿಗೆ ಭಾರತದ ಮೊದಲ ಆಳವಾದ ನೀರಿನ ಸಾಗಣೆ ಬಂದರು. ಆಳವಾದ ನೀರಿನ ಸಾಗಣೆ ಅಂದರೆ ಡೀಪ್ ವಾಟರ್ ಪೋರ್ಟ್. ಓಕೆ, ಒಂದನೇದು ಎಷ್ಟೇ ದೊಡ್ಡ ಹಡಗು ಬಂದರು which is carrying more than 20,000 containers. Okay, 20,000 ಕಂಟೈನರ್ಗಿಂತನೂ ಜಾಸ್ತಿ ಕಂಟೈನರ್ಸ್ನ ಕ್ಯಾರಿ ಮಾಡ್ಕೊಂಡು ಭಾರತಕ್ಕೆ ಬಂದರೂ ಕೂಡ ನಾವು ನೋ ಪ್ರಾಬ್ಲಮ್ ಅಟ್ ಆಲ್, ಏನೂ ಡಿಲೇ ಆಗೋದಿಲ್ಲ, ಈಸಿಯಾಗಿ we can export. Means ಆ ಬೇರೆ ಬೇರೆ ಪೋರ್ಟ್ಗಳಿಗೆ ಇಲ್ಲಿಂದನೇ ನಾವು ಡಿವಿಷನ್ ಮಾಡಿ ಕಳಿಸ್ಬೋದು. ತಿರುವನಂತಪುರಂ ಬಳಿ ಇರುವಂಥ ಈ ಪೋರ್ಟ್ ವಿಝಂಗಂ ಅಂತಾರಾಷ್ಟ್ರೀಯ ಬಂದರು ತನ್ನ ಮತ್ತೆ ನಿನ್ನೆ ಏನಾಗಿದೆ ಅಂದರೆ ಮದರ್ಶಿಪ್ಪನ್ನು ಪಡೆದುಕೊಂಡಿದೆ. ಮೊದಲ ಮದರ್ಶಿಪ್ ಇಂಪಾರ್ಟೆಂಟ್. ಏನಿದು ಮದರ್ಶಿಪ್ ಅಂದರೆ ಏನು? ಇಂಪಾರ್ಟೆಂಟ್ ನೋಡಿ. ಮದರ್ಶಿಪ್ ಎಂದರೆ ಸರಕುಗಳ ಸಾಗಣೆಗೆ ಕೇಂದ್ರವಾಗಿ, ಓಕೆ, ಅದು ಕೇಂದ್ರವಾಗಿ ಕಾರ್ಯನಿರ್ವಹಿಸುವ ಒಂದು ದೊಡ್ಡ ದೊಡ್ಡ ಸರಕು ಹಡಗನ್ನು ಸೂಚಿಸುತ್ತದೆ. ಮೀನ್ಸ್ ಎಲ್ಲ ಹಡಗುಗಳು ಬಂದು ನಿಲ್ಲಲಿಕ್ಕೆ ಮತ್ತು ಅಲ್ಲಿಂದ ಆ ಸಾಮಾನುಗಳನ್ನು ಬೇರೆ ಪ್ಲೇಸಿಗೆ ಕಳಿಸ್ಲಿಕ್ಕೆ ಈ mothership plays important role. Okay, so ಸರಕುಗಳ ಸಾಗಣೆಯ ಕೇಂದ್ರವಾಗಿ ಈ ಒಂದು ಹಡಗು ಕಾರ್ಯನಿರ್ವಹಿಸ್ತದೆ. 2000 ಕಂಟೈನರ್ಗಳನ್ನು ಹೊತ್ತು ಓಗಿ ಸ್ಯಾನ್ ಓಕೆ ಫರ್ನಾಂಡೋಗೆ ಓಕೆ ಬಂದರಿನಲ್ಲಿ ಭವ್ಯ ಸ್ವಾಗತವನ್ನು ನೀಡಲಾಯಿತು. ವಾಣಿಜ್ಯ ಕಾರ್ಯಾಚರಣೆಗಳಿಗೆ ತೆರೆಯುವ ಮೊದಲು ಹಡಗಿನ ಓಕೆ ಸೊ ಬರ್ತಿಂಗ್ ಬಂದರಿನಲ್ಲಿ ಪ್ರಾಯೋಗಿಕವಾಗಿ ಕೂಡ ಲಾಸ್ಟ್ ಇಯರಿಂದನೇ ಪ್ರಾಯೋಗಿಕವಾಗಿ ಒಂದು ಎಕ್ಸ್ಪೆರಿಮೆಂಟ್ಗಳು ಈ ಒಂದು ಬಂದರಿನಲ್ಲಿ ನಡೆದಿದ್ದು, ಬಟ್ ಫೈನಲಿ ಈಗ ಇದನ್ನು ಇನಾಗ್ರೇಟ್ ಮಾಡಿದ್ದಾರೆ. ಡೀಪ್ ವಾಟರ್ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಅಂತ ಕೂಡ ಇದನ್ನು ಕರೀತಾರೆ. ಡೀಪ್ ವಾಟರ್ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಹಿಂಗಂದ್ರೆ ಏನು? ಡೀಪ್ ವಾಟರ್ ಬಂದರು ಅಂದರೆ ಏನು? ನೋಡಿ, ಡೀಪ್ ವಾಟರ್ ಬಂದರು ಎಂದರೆ ತೈಲ, ನೈಸರ್ಗಿಕ ಅನಿಲ. ನಮ್ಮ ದೇಶಕ್ಕೆ ಅತಿ ಹೆಚ್ಚು ಅವಶ್ಯಕತೆ ಇರುವಂಥ ಎರಡು ಪ್ರಮುಖ ವಸ್ತುಗಳು ನಾವು ಬೇರೆ ದೇಶಗಳ ಮೇಲೇ ಇವಕ್ಕೆ ಡಿಪೆಂಡ್ ಆಗಿದ್ದೀವಿ. ಸಂಗ್ರಹಿಸಲು ಅಥವಾ ನಿರ್ವಹಿಸಲು ಈ ಬಂದರು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಅಥವಾ ಟರ್ಮಿನಲ್ಗಳಿಗಾಗಿ ಬಳಸಲಾಗುವ ಮಾನವ ನಿರ್ಮಿತ ರಚನೆಗೂ ಕೂಡ ಇದು ಒಂದು ನಮಗೆ ಸವಾಲೇನಿತ್ತು ಅಲ್ಲಿ ಈಗ ನಮಗೆ ಒಂದು ಸೊಲ್ಯೂಷನ್ ಸಿಕ್ಕಿದೆ. ಈ ರಚನೆಗಳು ಸ್ಥಿರವಾಗಿರಬಹುದು. ಓಕೆ, ಅಂದರೆ ಒಂದು ಸರ್ತಿ ಇದನ್ನು ಡೆವಲಪ್ ಮಾಡಿದರೆ that will be permanent. Okay, ಅಥವಾ ತೇಲಬಹುದು, ಇವು ಸ್ಥಿರವಾಗಿರ್ಬೋದು, ತೇಲಬಹುದು ಮತ್ತು ರಾಜ್ಯದ ಸಮುದ್ರದ ಗಡಿಗಳನ್ನು ಮೀರಿ ಕೂಡ ಒಂದು ನೆಲೆಗೊಂಡಿರಬಹುದು ಅಂತ ಕೂಡ ಹೇಳ್ತಾರೆ. ಇವುಗಳಲ್ಲಿ ಏನೇನು ಒಳಗೊಂಡಿದೆ ಅಂದರೆ ನೋಡಿ, ಪೈಪ್ಲೈನ್ಗಳಿರ್ತವೆ ಆ್ಯಂಡ್ ಈ ಫೀಕಿಂಗ್ಗಳು ಇರ್ತವೆ, ಕೇಂದ್ರಗಳಿರ್ತವೆ, ಸೇವಾ ವೇದಿಕೆಗಳಿರ್ತವೆ, ಓಕೆ, ಮೂರಿಂಗ್ ಗಳು ಇರ್ತವೆ. ಇವೆಲ್ಲವೂ ಕೂಡ ಶಿಪ್ಗಳಿಗೆ ಹೆಲ್ಪ್ ಆಗುವಂಥ ಒಂದು ಮೆಕ್ಯಾನಿಸಮ್ಗಳು. ಓಕೆ, ಸೊ ಏನೇ ಸಮಸ್ಯೆ ಬಂದರೂ ಕೂಡ ಈ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡುವಂಥ ಒಂದು ಮೆಕ್ಯಾನಿಸಮ್ಗಳು. ಈ ಥರದ ಒಂದು ಪೋರ್ಟ್ ಪ್ರಾರಂಭ ಮಾಡಿದ್ರಿಂದ ಡೈರೆಕ್ಟಾಗಿ more than 5,000 jobs okay ಇಲ್ಲಿ ಕ್ರಿಯೇಟ್ ಮಾಡ್ದಂಗಾಗಿದೆ. ಇವೆಲ್ಲ ಜಾಬ್ಸ್ಗಳನ್ನು ನಿರ್ವಹಿಸಲಿಕ್ಕೆ ಈ ಒಂದು ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು and whatever infrastructure facility, whatever necessary ಥಿಂಗ್ಸ್ನ ಇಲ್ಲಿಂದನೂ ಕೂಡ ಅವರು ಕೊಂಡ್ಕೊಂಡು ಹೋಗ್ಬೋದು. ಓಕೆ, ಸೊ ಅದಕ್ಕೆ ಡೀಪ್ ವಾಟರ್ ಬಂದರು ಅಂತ ಕರಿತೀವಿ. ಅಂದರೆ ಎಷ್ಟೇ ದೊಡ್ಡದಿದ್ದಂಥ ಶಿಪ್ಪು, ಎಷ್ಟೇ ಡೀಪ್ ಇರುವಂಥ ಶಿಪ್ಪು ಬಂದರೂ ಕೂಡ ನಾವು ಮ್ಯಾನೇಜ್ ಮಾಡ್ತೀವಿ. ಟ್ರಾನ್ಸ್ಶಿಪ್ಮೆಂಟ್ ಬಂದರು ಅಂದರೆ ಏನು? ನೋಡಿ, ಟ್ರಾನ್ಸ್ಶಿಪ್ಮೆಂಟ್ ಬಂದರು ಎಂದರೆ ಸರಕುಗಳನ್ನು ಅಪ್ಲೋಡ್ ಮಾಡಿ ಬೇರೆ ಹಡಗುಗಳಿಗೆ ಲೋಡ್ ಮಾಡಿ ತಮ್ಮ ಅಂತಿಮ ಸ್ಥಾನಕ್ಕೆ ಪ್ರಯಾಣ ಮುಂದುವರಿಸುವ ಬಂದರು. ನೋಡಿ, ಟ್ರಾನ್ಸ್ಶಿಪ್ಮೆಂಟ್ ಅಂದರೆ ಈಗ ಅಮೇರಿಕಾದಿಂದ USAದಿಂದ ವಿಜಂಗಂ ಪೋರ್ಟ್ಗೆ ಬಂದಿದೆ. ಅದು ಆದಮೇಲೆ ಈ ವಿಜಂಗಂ ಪೋರ್ಟಲ್ಲಿ ಇದು ಸ್ಟಾಪ್ ಆಗುತ್ತೆ. ಇಲ್ಲಿಂದ ಇದು ಸಿಕ್ಕಾಪಟ್ಟೆ ದೊಡ್ಡ ಹಡಗಿದೆ ಅಂತ ತಿಳ್ಕೊಳ್ರಿ. ಈ ಹಡಗಿನಲ್ಲಿರುವಂಥ ವಸ್ತುಗಳನ್ನು ಬೇರೆ ಬೇರೆ ಚಿಕ್ಕ ಹಡಗುಗಳ ಮೂಲಕ ಬೇರೆ ಪೋರ್ಟ್ಗಳಿಗೆ ಮತ್ತು ಬೇರೆ ಪ್ರದೇಶಗಳಿಗೂ ಕೂಡ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಇದನ್ನು ಮೊದಲು ಮಲೇಷಿಯಾ, ಸಿಂಗಾಪುರ್, ಸೌದಿ ಅರೇಬಿಯಾದಲ್ಲಿ ಮಾಡ್ತಿದ್ವಿ. ಇದರಿಂದ ಸಿಕ್ಕಾಪಟ್ಟೆ ಡಿಲೇ ಆಗ್ತಿತ್ತು, ಕಾಸ್ಟ್ಲಿ ಕೂಡ ಆಗ್ತಿತ್ತು. ಯಾಕಂದರೆ ಈ ಒಂದು ಪ್ಲೇಸ್ಗಳನ್ನು ಕೊಡೋದ್ರಿಂದ ಅವರು ನಮ್ಮ ಕಡೆಯಿಂದ ಅದಕ್ಕೆ ಟ್ಯಾಕ್ಸ್ನ ಕಲೆಕ್ಟ್ ಮಾಡ್ತಿದ್ರು. ಓಕೆ, ನೆಕ್ಸ್ಟ್ ಭಾರತಕ್ಕೆ ಈ ಕಂಟೈನರ್ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಯಾಕೆ ಬೇಕಾಗಿತ್ತು ಅನ್ನೋದಕ್ಕೆ ಅತಿ ದೊಡ್ಡ ಕಂಟೈನರ್ ಹಡಗನ್ನು ನಿಭಾಯಿಸಲಿಕ್ಕೆ ಇದರ ಅವಶ್ಯಕತೆ ಇತ್ತು. ಮೂಲಭೂತ ಸೌಕರ್ಯಗಳ ಕೊರತೆ ಇತ್ತು. ಭಾರತದಲ್ಲಿ 13 ಬಂದರುಗಳು ಇದ್ದರೂ ಕೂಡ ಅತಿ ದೊಡ್ಡ ಕಂಟೈನರ್ ಹಡಗುಗಳನ್ನು ನಿಭಾಯಿಸಲಿಕ್ಕೆ ನಮ್ಮ ದೇಶದಲ್ಲಿ ಮೆಗಾ ಪೋರ್ಟ್ ಅಂತ ಇರಲಿಲ್ಲ. ಟರ್ಮಿನಲ್ ಮೂಲಸೌಕರ್ಯದ ಕೊರತೆ ಇತ್ತು. ಈಗ ವಿಜಂಗಂ ಈ ಒಂದು ಪೋರ್ಟ್ನ ಡೆವಲಪ್ ಮಾಡೋದ್ರಿಂದ ಈ ಸಮಸ್ಯೆಗೆ ನಾವು ಒಂದು ಸೊಲ್ಯೂಷನ್ನ ಹುಡ್ಕೊಂಡಿದ್ದೀವಿ. ಭಾರತದ ಸುಮಾರು 75% ಟ್ರಾನ್ಸ್ಶಿಪ್ಮೆಂಟ್ ಸರಕುಗಳನ್ನು ಭಾರತದ ಹೊರಗಿನ ಬಂದರುಗಳಲ್ಲಿ, ಈ 75% ನಮ್ಮ ದೇಶದೊಳಗೇ ಇನ್ನು ನಾವು ಮಾಡ್ಬೋದು. ಮುಖ್ಯವಾಗಿ ಕೊಲಂಬೋ, ಸಿಂಗಪೂರ್, ಕಾಂಗ್ಲಾಂಗ್ ಪೋರ್ಟ್ಗಳಲ್ಲಿ ನಾವು ಇವುಗಳನ್ನು ಸ್ಟಾಪ್ ಮಾಡಬೇಕಾಗಿತ್ತು. ಅಲ್ಲಿಂದ ಭಾರತಕ್ಕೆ ತರಬೇಕಾಗಿತ್ತು. ಇದಕ್ಕೆ ಡಿಲೇನೂ ಆಗ್ತಿತ್ತು, ಕಾಸ್ಟು ಹೆಚ್ಚಿಗೆ ಹೋಗ್ತಿತ್ತು, ಹೆಚ್ಚಿಗೆ ದುಡ್ಡು ಖರ್ಚಾಗ್ತಿತ್ತು. ಇವೆಲ್ಲ ಸಮಸ್ಯೆಗಳಿಗೂ ಒಂದು ಸೊಲ್ಯೂಷನ್ ಸಿಕ್ಕಂತಾಗಿದೆ. 2021-22ರ ಆರ್ಥಿಕ ವರ್ಷದಲ್ಲಿ ಭಾರತ ಒಟ್ಟು ಟ್ರಾನ್ಸ್ಶಿಪ್ಮೆಂಟ್ ಸರಕು ಸುಮಾರು 4.6 ಮಿಲಿಯನ್, ಓಕೆ, 4.6 ಮಿಲಿಯನ್ 20 ಅಡಿ ಸಮಾನ ಘಟಕಗಳು, ಅದರಲ್ಲಿ ಸುಮಾರು 4.2 ಬಿಲಿಯನ್ ಈ ಭಾರತದ ಹೊರಗೆ ನಿರ್ವಹಿಸಿದ್ದನ್ನು ನಾವು ಕಾಣ್ತೀವಿ. ಮೀನ್ಸ್ ಬೇರೆ ದೇಶದಿಂದ ಬರುವಂಥ ವಸ್ತುಗಳನ್ನು 20 ಅಡಿ ಸಮಾನ ಘಟಕಗಳು, ಓಕೆ, ಮೋರ್ ದೆನ್ 20,000 ಕಂಟೈನರ್ಸ್ ಏನಿರ್ತವೆ ಅವುಗಳನ್ನು ದೇಶದ ಹೊರಗೇನೆ ನಾವು ನಿಭಾಯಿಸುವಂಥ ಪರಿಸ್ಥಿತಿ ಇತ್ತು. But now onwards we are not having such issues guys. Okay, and ಇದರ ಪ್ರಯೋಜನ ಏನು ಆರ್ಥಿಕವಾಗಿ? ಇಂತಹ ಬಂದರುಗಳನ್ನು ಅಭಿವೃದ್ಧಿಪಡಿಸೋದ್ರಿಂದ ವಿದೇಶಿ ವಿನಿಮಯ ಉಳಿತಾಯ ಆಗ್ತೈತಿ. ಎದಕ್ಕಂದರೆ ನಾವು ಇಲ್ಲಿ ಡಾಲರ್ ಅಥವಾ ಪೌಂಡ್ ಅಥವಾ ಯೋನ್ ಒಳಗೇನೆ ಪೇಮೆಂಟ್ ಮಾಡಬೇಕಾಗಿತ್ತು, ಪರ್ಟಿಕ್ಯುಲರ್ಲಿ ಡಾಲರ್ ಒಳಗೆ ಪೇಮೆಂಟ್ ಮಾಡಬೇಕಾಗಿತ್ತು. ಇನ್ನು ಮುಂದೆ ನಮಗೆ ಬೇಕು ಅಂದರೆ ನಮ್ಮ ನೇಬರಿಂಗ್ ಕಂಟ್ರೀಸ್ ನಮಗೆ ಪೇಮೆಂಟ್ ಮಾಡ್ತಾರೆ. ಸೊ ಇದರಿಂದ ಫಾರಿನ್ ಕರೆನ್ಸಿ ಅರ್ನಿಂಗ್ ಕೂಡ ಮಾಡ್ದಂಗಾಗುತ್ತೆ. ವಿದೇಶಿ ನೇರ ಬಂಡವಾಳ ಹೂಡಿಕೆಗಳು ಹೆಚ್ಚಿಗೆ ಆಗ್ತವೆ. Because ಭಾರತಕ್ಕೆ ಏನಾದರೂ ಸಾಮಾನು ಕಳಿಸ್ಬೇಕಂದ್ರೆ ಈಸಿಯಾಗಿ ಕಳಿಸ್ಬೋದು. ಇತರ ಭಾರತೀಯ ಬಂದರುಗಳಲ್ಲೂ ಕೂಡ ಹೆಚ್ಚಿನ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಓಕೆ, ಇವೆಲ್ಲ ಗಮನಾರ್ಹವಾದಂಥ ಒಂದು ಪ್ರಯೋಜನಗಳು ಅಂತಲೇ ನೋಡ್ಬೋದು. ಇದರಿಂದ ಲಾಜಿಸ್ಟಿಕ್ಸ್ ಮೂಲಸೌಕರ್ಯಗಳ ಅಭಿವೃದ್ಧಿ ಆಗ್ತವೆ, ಉದ್ಯೋಗ ಸೃಷ್ಟಿಗೆ ಹೆಲ್ಪ್ ಆಗುತ್ತೆ. ಓಕೆ, ಸುಧಾರಿತ ಕಾರ್ಯಾಚರಣೆ ಆಗುತ್ತೆ. Even we can avoid accidents. ಜಾಸ್ತಿ ಮ್ಯಾನ್ ಪವರ್ ಇರೋದ್ರಿಂದ ಅದರ ಉಪಯೋಗ ಮಾಡ್ಬೋದು. ಲಾಜಿಸ್ಟಿಕ್ಸ್ ದಕ್ಷತೆ ನೋಡಿ, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬರುವಂಥ ಒಂದು ಪ್ರಾಡಕ್ಟ್ಗಳಲ್ಲಿ ಏನಾದರೂ ಸಮಸ್ಯೆ ಆದರೆ, ಏನಾದರೂ ಡೂಪ್ಲಿಕೇಟ್ ವಸ್ತುಗಳು ಸಿಕ್ಕಾಗ ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಬರೋದಿಲ್ಲ. Whatever they sent, we just sent you that those products ಅಂತ ಅವ್ರು ಹೇಳ್ತಿದ್ರು. ಬಟ್ ಇನ್ನು ಮುಂದೆ ಇಲ್ಲಿ ದಕ್ಷತೆಯನ್ನು ಹೆಚ್ಚಿಗೆ ಮಾಡ್ಬೋದು. ಅಷ್ಟೇ ಅಲ್ಲ, ಆದಾಯದ ಪಾಲು ಕೂಡ ಹೆಚ್ಚಳ ಆಗ್ತದೆ. Adani is known for this port development, guys. Okay, and ಈ ಥರ ಒಂದು ಬೇರೆ ಬೇರೆ ದೇಶದಿಂದ ಬರುವಂಥ ಹಡಗುಗಳನ್ನು ಈ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡುವುದರ ಮೂಲಕ ಭಾರತದಲ್ಲಿ, ಅದರೊಳಗೂ ಕೇರಳದಲ್ಲಿ, ಕೇರಳದಿಂದ ಬೇರೆ ಬೇರೆ ಪ್ಲೇಸ್ಗೆ ಟ್ರಾನ್ಸಿಪ್ ಬಂದರು ಮಾಡೋದ್ರಿಂದ ಭಾರತ ಮತ್ತೊಂದು ಮೈಲುಗಲ್ಲನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಓಕೆ, ಇವೆಲ್ಲ ಅಡ್ವಾಂಟೇಜಸ್. ಟ್ರಾನ್ಸ್ಶಿಪ್ಮೆಂಟ್ ಅಂದರೆ ಏನು, ಡೀಪ್ ವಾಟರ್ಸ್ ಪೋರ್ಟ್ ಅಂದರೆ ಏನು, and major port, minor port, ಇದರ ಬಗ್ಗೆ ನಾನು ನಿಮಗೆ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ. ಬಟ್ ಇವತ್ತು ನನಗೆ ವಿಝಿಂಜಮ್ ಇಂಟರ್ನ್ಯಾಷನಲ್ ಸೀ ಪೋರ್ಟ್ ಬಗ್ಗೆನೇ ಪರ್ಟಿಕ್ಯುಲರ್ ಆಗಿ ಹೇಳಬೇಕಾಗಿತ್ತು. And this is all about this video, guys. Thank you so much for watching the video. Bye, take care.